KPKB ಕಾರ್ಡ್ಗೆ ಆನ್ಲೈನ್ನಲ್ಲಿ ನಿಮ್ಮ ಒಂದು ಮೊಬೈಲ್ ಅಥವಾ ಲ್ಯಾಪ್ಟಾಪ್ನಲ್ಲಿಯೇ ಹೇಗೆ ಅರ್ಜಿ ಹಾಕಬೇಕಂತ ನಾನು ಈ ಮೂಲಕ ಎಲ್ಲರಿಗೂ ಹೇಳ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ನಿಮ್ಮ ಮೊಬೈಲ್ ಅಥವಾ ಲ್ಯಾಪ್ಟಾಪ್ ಇರುತ್ತಲ್ಲ, ಅದರಲ್ಲಿ ಗೂಗಲ್ ಕ್ರೋಮ್ ಅಂತ ಸರ್ಚ್ ಎಂಜಿನ್ ಇರುತ್ತೆ, ಅದನ್ನು ಓಪನ್ ಮಾಡಿ ಅದರೊಳಗಡೆ KPKB ಅಂತ ನೀವು ಸರ್ಚ್ ಮಾಡಬೇಕು. ಸರ್ಚ್ ಮಾಡಿದ ತಕ್ಷಣ ನಿಮಗೆ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಕನ್ಸ್ಯೂಮರ್ KPKB assistant ಅಂತ ಕಾಣ್ತಾ ಇದೆಯಲ್ಲ ಮೊದಲನೇದು, ಇದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ನೆಕ್ಸ್ಟ್ ಇನ್ನೊಂದು ಪೇಜ್ ಓಪನ್ ಆಗುತ್ತೆ. ಕ್ಲಿಕ್ ಮಾಡಿದ ನಂತರ ನಿಮಗೆ ಈ ಥರ ಇನ್ನೊಂದು ಪೇಜನ್ನು ಓಪನ್ ಆಗುತ್ತೆ. ಇಲ್ಲಿ ನ್ಯೂ ಕನ್ಸ್ಯೂಮರ್ ರಿಜಿಸ್ಟ್ರೇಷನ್ ಅಂತ ಕಾಣ್ತಾ ಇದೆಯಲ್ಲ ಗ್ರೀನ್ ಬಾಕ್ಸಲ್ಲಿ, ಇದರ ಮೇಲೆ ಕ್ಲಿಕ್ ಮಾಡಿ. ಇದರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಇಲ್ಲಿ ರಿಜಿಸ್ಟ್ರೇಷನ್ ಪೇಜ್ ಓಪನ್ ಆಗುತ್ತೆ. ಈ ರಿಜಿಸ್ಟ್ರೇಷನ್ ಪೇಜಲ್ಲಿ ಒಟ್ಟು 4 ಹಂತಗಳಿರ್ತವೆ. ಪ್ರತಿಯೊಂದು ಹಂತದಲ್ಲಿ ಕೇಳಿರೋ ಮಾಹಿತಿಯನ್ನು ಸಂಪೂರ್ಣವಾಗಿ ತುಂಬುತ್ತಾ ಹೋಗಬೇಕು. ಆವಾಗ ನಿಮ್ಮ ರಿಜಿಸ್ಟ್ರೇಷನ್ ಸಕ್ಸಸ್ ಆಗುತ್ತೆ. ಇಲ್ಲಿ ಮೊದಲನೇ ಹಂತ ನೋಡೋಣ. ಮೊದಲನೇ ಹಂತದಲ್ಲಿ ಪರ್ಸನಲ್ ಇನ್ಫಾರ್ಮೇಷನ್ ಇರುತ್ತೆ. ಪರ್ಸನಲ್ ಇನ್ಫಾರ್ಮೇಷನ್ ಏನಂತಂದರೆ ನಮ್ಮದು name, father name, mobile number, email ID, date of birth, ಇದೆಲ್ಲ ಮಾಹಿತಿ ಇರುತ್ತೆ. ಈ ಎಲ್ಲ ಮಾಹಿತಿಯನ್ನು ನಿಮ್ಮ ಪ್ಯಾನ್ ಕಾರ್ಡ್ನಲ್ಲಿ ಯಾವ ಥರ ಇರುತ್ತಲ್ಲ ಅದೇ ಥರ ಮಾಹಿತಿಯನ್ನು ನಾವು ಇಲ್ಲಿ ತುಂಬಬೇಕಾಗುತ್ತೆ. ಮೊದಲನೇದಾಗಿ ನಿಮ್ಮ ನೇಮು ಪ್ಯಾನ್ ಕಾರ್ಡಲ್ಲಿ ಇದ್ದಂತೆ, ಮಿಡಲ್ ನೇಮ್ ಏನಾದರೂ ಇದ್ದರೆ, ಲಾಸ್ಟ್ ನೇಮ್ ಇದ್ದರೆ, ಮತ್ತು ಫಾದರ್ ನೇಮ್ ಪ್ಯಾನ್ ಕಾರ್ಡ್ನಲ್ಲಿ ಇದ್ದಂತೆ, ಮೊಬೈಲ್ ನಂಬರು, ಇಮೇಲ್ ID, ಮತ್ತು ಡೇಟ್ ಆಫ್ ಬರ್ತ್ ಅದು ಸಹ ನಿಮ್ಮ ಪ್ಯಾನ್ ಕಾರ್ಡ್ನಲ್ಲಿ ಇದ್ದಂತೆ, ಮತ್ತು ಇಲ್ಲಿ ಪ್ಯಾನ್ ನಂಬರು, ಆಮೇಲೆ ಇಲ್ಲಿ ಸರ್ವಿಸ್ ಸ್ಟೇಟಸ್ ಅಂತಿದೆ. ಸರ್ವಿಸ್ ಸ್ಟೇಟಸ್ ಅಲ್ಲಿ ಇಲ್ಲಿ ಸರ್ವಿಂಗ್ ಅಂತ ಹಾಕಬೇಕು. ನೆಕ್ಸ್ಟ್ ಸರ್ವಿಸ್ ಸ್ಟೇಟಸ್ ಅಂತ ಇದೆಯಲ್ಲ, ಇಲ್ಲಿ ಹಾಕಿದ ತಕ್ಷಣ ಸರ್ವಿಂಗ್ ಅಂತ ಹಾಕಿದ ತಕ್ಷಣ ನಿಮಗೆ ಸರ್ವಿಸ್ ನಂಬರ್ ಅಂದರೆ ರೆಜಿಮೆಂಟಲ್ ID ಕೇಳುತ್ತೆ. ರೆಜಿಮೆಂಟಲ್ ID ಅಂದರೆ ಇಲ್ಲಿ ನಿಮ್ಮದು KGID ನಂಬರ್ನ ಹಾಕಬೇಕು. ನೆಕ್ಸ್ಟ್ KGID number ಹಾಕಿದ ತಕ್ಷಣ ಎಲ್ಲ ಮಾಹಿತಿನ ಫಿಲ್ಅಪ್ ಮಾಡಿದ ತಕ್ಷಣ ಇಲ್ಲಿ ನೆಕ್ಸ್ಟ್ ಅಂತ ಕಾಣ್ತಾ ಇದೆಯಲ್ಲ, ನೆಕ್ಸ್ಟ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು. ನಂತರ ನಿಮಗೆ ಎರಡನೇ ಹಂತ ವೆರಿಫೈ ಕಾಂಟ್ಯಾಕ್ಟ್ಸ್ ಅಂತ ಬರುತ್ತೆ. ನೀವು ಅಲ್ಲಿ ಹಿಂದೆ ಮೊಬೈಲ್ ನಂಬರು ಮತ್ತು ಇಮೇಲ್ IDನ ಹಾಕಿರ್ತೀರಲ್ಲ, ಅದರದ್ದೊಂದು OTP ಬಂದಿರುತ್ತೆ. ಆ OTPನ ಇಲ್ಲಿ ಮೇಲ್ಗಡೆ ರೆಡ್ ಅಕ್ಷರ ಕಾಣ್ತಾ ಇದೆಯಲ್ಲ, ಇಲ್ಲಿ ಡಿಸ್ಪ್ಲೇ ಆಗಿರುತ್ತೆ. ಇಲ್ಲಿರ್ತಕ್ಕಂತಹ OTPನ ಇಲ್ಲಿ ಕೆಳಗಡೆ ಕಾಣ್ತಕ್ಕಂಥ ಬಾಕ್ಸಲ್ಲಿ ಹಾಕಬೇಕು. ನೀವು ಯಾವುದೇ ಕಾರಣಕ್ಕೂ ಮೊಬೈಲ್ ಅಥವಾ ಇಮೇಲ್ನ ಚೆಕ್ ಮಾಡೋ ಅವಶ್ಯಕತೆ ಇರಲ್ಲ. ಆ ಒಂದು ಮೇಲ್ ID ಮತ್ತು ಆ ಮೊಬೈಲ್ ನಂಬರ್ OTP ಇಲ್ಲೇ ಶೋ ಆಗ್ತಿರುತ್ತೆ, ಅದನ್ನು ನೀವು ಇಲ್ಲಿ ಹಾಕ್ಬೋದು. ನಂತರ ಇಲ್ಲಿ ಎಂಟರ್ ಪಾಸ್ವರ್ಡ್ ಅಂತ ಇರುತ್ತೆ. ಇಲ್ಲಿ ನೀವೇನು ಮಾಡ್ಬೇಕಂದ್ರೆ ಒಂದು ಪಾಸ್ವರ್ಡ್ನ, ಸ್ಟ್ರಾಂಗ್ ಪಾಸ್ವರ್ಡ್ನ ನೀವು ಕ್ರಿಯೇಟ್ ಮಾಡ್ಕೋಬೇಕು. ಪಾಸ್ವರ್ಡ್ ಯಾವ ಥರ ಕ್ರಿಯೇಟ್ ಮಾಡ್ಕೋಬೇಕಂದ್ರೆ ಮಿನಿಮಮ್ 8 ಅಕ್ಷರಗಳಿರಬೇಕು, ಅದರೊಳಗಡೆ ಒಂದು ಕ್ಯಾಪಿಟಲ್ ಲೆಟರ್ ಇರಬೇಕು, ಒಂದು ಸ್ಮಾಲ್ ಲೆಟರ್ ಇರಬೇಕು, ಮತ್ತೆ ನಂಬರ್ಸ್ ಇರಬೇಕು, ಮತ್ತೆ ಇಲ್ಲಿ ಸ್ಪೆಸಿಫಿಕ್ ಕ್ಯಾರೆಕ್ಟರ್ಸ್ ಅಂತ ಇದೆಯಲ್ಲ, ಇವುಗಳಲ್ಲಿ ಯಾವುದಾದ್ರೂ ಒಂದನ್ನ ಇರಬೇಕು. ಇವೆಲ್ಲ ಸೇರಿಬಿಟ್ಟು ಟೋಟಲ್ 8 ಅಕ್ಷರಗಳಾಗ್ತಕ್ಕಂಥ ಒಂದು ಪಾಸ್ವರ್ಡ್ನ ನೀವು ಕ್ರಿಯೇಟ್ ಮಾಡ್ಕೋಬೇಕಾಗುತ್ತೆ.
ರೀತಿಯಾಗಿ ಮೇಲೆ ಕಾಣ್ತಕ್ಕಂಥ OTPನ ಬಾಕ್ಸ್ ಒಳಗಡೆ ಹಾಕಿಬಿಟ್ಟು ವೆರಿಫೈ ಅಂತ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಮೊಬೈಲ್ ವೆರಿಫೈಡ್ ಅಂತ ಬರುತ್ತೆ. ಅದೇ ರೀತಿಯಾಗಿ ಮೊಬೈಲ್ ಇಮೇಲ್ OTP ಇದೆಯಲ್ಲ, ಇಮೇಲ್ OTPನ ಅದನ್ನು ಈ ಬಾಕ್ಸಲ್ಲಿ ಹಾಕ್ಬಿಟ್ಟು ವೆರಿಫೈ ಅಂತ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಇಮೇಲ್ ವೆರಿಫೈಡ್ ಅಂತ ಬರುತ್ತೆ. ಎಲ್ಲ ಓಕೆ ಆದಮೇಲೆ ಪಾಸ್ವರ್ಡ್, ಕನ್ಫರ್ಮ್ ಪಾಸ್ವರ್ಡ್ ಎಲ್ಲ ಹಾಕಿದ ಮೇಲೆ ನೆಕ್ಸ್ಟ್ ಅಂತ ಕಾಣ್ತಾ ಇದೆಯಲ್ಲ ಆಪ್ಷನ್, ನೆಕ್ಸ್ಟ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ನಂತರ ನೀವು ಇಲ್ಲಿ ನೋಡ್ಬೋದು, ನೀವು ಹಿಂದೆ ಏನು ಮಾಹಿತಿ ಹಾಕಿರ್ತೀರಲ್ಲ ಅದೆಲ್ಲ ಮಾಹಿತಿ ಇಲ್ಲಿ ಇರುತ್ತೆ. ಅದು ಸರಿಯಾಗಿದೆಯಾ ಇಲ್ಲ ಅಂತೇಳಿ ನೋಡ್ಕೋಬೇಕು. ಅದಾದಮೇಲೆ ಜೆಂಡರ್ ಬಂದು ಮೇಲ್ ಅಂತಿರುತ್ತೆ, ಮೇಲ್ನ ಸೆಲೆಕ್ಟ್ ಮಾಡ್ಕೋಬೇಕು. ಅದಾದಮೇಲೆ ರ್ಯಾಂಕ್, ನಮ್ಮದು ರ್ಯಾಂಕು ಅದರ್ಸ್ ರ್ಯಾಂಕ್ ಬರುತ್ತೆ, ಅದರ್ಸ್ ರ್ಯಾಂಕ್ನ ನಾವು ಸೆಲೆಕ್ಟ್ ಮಾಡ್ಕೋಬೇಕು. ಅದಾದಮೇಲೆ ಸರ್ವಿಸ್ ಬ್ರ್ಯಾಂಚ್, ಸರ್ವಿಸ್ ಬ್ರ್ಯಾಂಚ್ ಅಂದರೆ ನಮ್ಮದು ಕರ್ನಾಟಕ ಸ್ಟೇಟ್ ಪೊಲೀಸ್ ಅಂತಿದೆ. ಕರ್ನಾಟಕ ಸ್ಟೇಟ್ ಪೊಲೀಸ್ನ ಇಲ್ಲಿ ನಾವು ಸರ್ಚ್ ಮಾಡಿ ಅದನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಅದಾದಮೇಲೆ ಅಡ್ರೆಸ್, ನಾವಿಲ್ಲಿ ನಮ್ಮದು ಪರ್ಮನೆಂಟ್ ಅಡ್ರೆಸ್ ಆದರೂ ಕೊಡ್ಬೋದು, ನಾವಿಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದೀವಲ್ಲ ಅಲ್ಲಿದಾದರೂ ಅಡ್ರೆಸ್ ಆದರೂ ಕೊಡ್ಬೋದು. ಅದಾದಮೇಲೆ ಸ್ಟೇಟು, ಡಿಸ್ಟಿಕ್ಕು ಮತ್ತು ಪಿನ್ ಕೋಡ್ನ ಹಾಕಬೇಕು. ಅದಾದಮೇಲೆ ಈ ಫೋಟೋ ಮತ್ತು ನಮ್ಮದು ಪೊಲೀಸ್ ID card ಇರುತ್ತಲ್ಲ ಅದನ್ನು ಅಪ್ಲೋಡ್ ಮಾಡಬೇಕಾಗುತ್ತೆ. ಫೋಟೋ ಆದರೆ 140 KB ಒಳಗಡೆನೇ ಇರಬೇಕು. ಮತ್ತು police ID card PDF ಫಾರ್ಮೇಟ್ನಲ್ಲಿ ಇರಬೇಕು. ಅದು ಸಹ 250 KB ಒಳಗಡೆ ಮಾತ್ರ ಇರಬೇಕು. ಅಂದರೆ ಮಾತ್ರ ಅಪ್ಲೋಡ್ ಆಗುತ್ತೆ, ಇಲ್ಲಾಂದರೆ ಯಾವುದೇ ಕಾರಣಕ್ಕೆ ಅದು ಅಪ್ಲೋಡ್ ಆಗಲ್ಲ. ಅದಾದಮೇಲೆ do you have a dependent family member ಅಂತಿರುತ್ತೆ, ಅದನ್ನು ನೋ ಅಂತ ಕೊಡಬೇಕು. ಅದಾದಮೇಲೆ do you have a dependent family member ಅಂತಿರುತ್ತೆ, ಅದನ್ನು ನೀವು ಎಸ್ ಅಂತ ಕೊಡಬೇಕು. ಅದಾದಮೇಲೆ ನಂಬರ್ ಆಫ್ ಡಿಪೆಂಡೆಂಟ್ಸ್ ಅಂತಿರುತ್ತೆ, ಅಂದರೆ ಎಷ್ಟು ಜನ ನಿಮ್ಮ ಮೇಲೆ ಡಿಪೆಂಡ್ಸ್ ಇದ್ದಾರೆ ಅಂತ ಕೇಳುತ್ತೆ. ಅಲ್ಲಿ ಎಷ್ಟು ಜನ ಇರ್ತಾರೆ ನಿಮ್ಮ ಮನೇಲಿ ಫ್ಯಾಮಿಲಿ ಮೆಂಬರ್ಸ್ನ ಸೆಲೆಕ್ಟ್ ಮಾಡ್ಕೋಬೇಕು. ಅದಾದಮೇಲೆ ಪ್ರತಿಯೊಬ್ಬರು ಹೆಸರನ್ನು ಹಾಕ್ಬಿಟ್ಟು ಅವರು ಅದ್ರ ಮುಂದೆ ಅವ್ರ ಆಧಾರ್ ನಂಬರ್ನ ಹಾಕಬೇಕು. ಅದೇ ಥರ ಎಷ್ಟು ಜನ ಇರ್ತಾರೆ ಅಷ್ಟು ಜನದ್ದು ಒಬ್ಬೊಬ್ಬರದಾಗಿ ಎಲ್ಲ ಮಾಹಿತಿನ ಹಾಕಿದ ಮೇಲೆ ಸಬ್ಮಿಟ್ ಅಂತ ಕಾಣ್ತಾ ಇದೆಯಲ್ಲ, ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ನೆಕ್ಸ್ಟ್ ನಾಲ್ಕನೇ ಹಂತ ಪ್ರಿವ್ಯೂ ಮತ್ತು ಸಬ್ಮಿಟ್ ಹಂತದಕ್ಕೆ ಹೋಗ್ತೀವಿ. ಅಲ್ಲಿ ನೀವೇನು ಮಾಹಿತಿ ಹಾಕಿರ್ತೀರಲ್ಲ, ನಿಮ್ಮದು ಮೇಲ್ ID, ನಿಮ್ಮದು ಮೊಬೈಲ್ ನಂಬರು, ಹೆಸರು, KJD number, ಮತ್ತು ನೀವು ಯಾರ್ಯಾರು ಫ್ಯಾಮಿಲಿ ಮೆಂಬರ್ಸ್ನ ಆ್ಯಡ್ ಮಾಡಿದ್ದೀರಾ ಅವ್ರದ್ದೆಲ್ಲ ಹೆಸರು, ಆಧಾರ್ ಕಾರ್ಡ್ ನಂಬರು, ಪ್ರತಿಯೊಂದು ಎಲ್ಲ ಮಾಹಿತಿನೂ ಅಲ್ಲಿ ನಿಮಗೆ ಕಾಣಿಸುತ್ತೆ. ಅದೆಲ್ಲ ಸರಿಯಾಗಿದೆಯಾ ಅಂತ ಅಲ್ಲಿ ನೋಡ್ಕೋಬೇಕು. ಎಲ್ಲ ನೋಡಿಕೊಂಡು ಎಲ್ಲ ಓಕೆ ಆದಮೇಲೆ ಇಲ್ಲಿ ಕೆಳಗಡೆ ಸಬ್ಮಿಟ್ ಅಂತ ಬಟನ್ ಇರುತ್ತೆ. ಸಬ್ಮಿಟ್ ಬಟನ್ ಮೇಲೆ ನೀವು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಅಪ್ಲಿಕೇಶನ್ನು ಸಕ್ಸಸ್ ಆಗುತ್ತೆ. ಸಕ್ಸಸ್ ಆದ ತಕ್ಷಣ ನಿಮಗೆ ಇಲ್ಲಿ ಕನ್ಸ್ಯೂಮರ್ ನೇಮು ಮತ್ತು ಅಪ್ಲಿಕೇಶನ್ ನಂಬರ್ನ ಜನ್ರೇಟ್ ಆಗುತ್ತೆ. ಈ ಅಪ್ಲಿಕೇಶನ್ ನಂಬರ್ನ ತಗೊಂಡು ನೀವು CPC canteen ಅಲ್ಲಿರುತ್ತಲ್ಲ ಲೋಗೋ ಅವ್ರಿಗೆ ಕೊಟ್ಟರೆ ಅವ್ರು ನಿಮ್ಮ ಕಾರ್ಡ್ನ ಅಪ್ರೂವಲ್ ಮಾಡಿ ಮಾಸ್ಟರ್ ಭಂಡಾರದವ್ರಿಗೆ ಕಳಿಸ್ತಾರೆ. ಅಲ್ಲಿಂದ ಓಕೆ ಆದಮೇಲೆ ನಿಮಗೆ KPKB card generate ಆಗುತ್ತೆ.